ಇಲ್ಲ ಅಷ್ಟೇ.
ಒಂಟೆ ಹೋದ ಬಂದ. ಏನು ಸೌರಾಡಿದ್ರು ಏನು ನರ್ನಾಡಿನ ಎದ್ದೇಳ್ತಲ್ವಲ್ಲೋ ನಿಂಗೆ?
ಹೇಳ್ತದ.
ಏ ನಾವೇ ಹೇಳ್ಕೊಂಡ್ ಮಾಡಿಸ್ಕೋಬೇಕಷ್ಟೇ ಅಂತವ.
ಸಂತೋಷ್,
ಹೇಳು ಸಂಗೀತ.
ಇನ್ನು ಎಷ್ಟು ದಿವಸ ಅಂತ ಈ ಕಣ್ಣ ಮುಚ್ಚಾಲೆ?
ಏಕೆ ಈ ಆಟ ನಿನಗೆ ಬೇಸರ ತಂದಿತ್ತೇನು?
ಇದು ಬೇಸರದ ಮಾತಲ್ಲ, ಇದು ಬೇಸರದ ಮಾತಲ್ಲ, ನನ್ನ ನಿಮ್ಮ ದಾಂಪತ್ಯದ ಮಾತು.
ಅಂದ್ರೆ
ಅಂದ್ರೆ ಏನು? ಏನು ಗೊತ್ತಿಲ್ದಿರೋ ಥರ ಇರ್ತೀರಲ್ಲ. ಓ, ನಿಮ್ಗೆ ಪ್ರೀತಿ ಮಾಡೋದಷ್ಟೇ ಗೊತ್ತು, ಮದುವೆ ಆಗೋದು ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ನೋಡಿ, ನಾನೊಂದು ಹೆಣ್ಣು, ನಾನೇನಾದ್ರೂ ದಾರಿ ತಪ್ಪಿದ್ರೆ ನನ್ನ ಬಾಳು ಸಾವಿರ ಚೂರಾಗುತ್ತೆ. ಅದಕ್ಕೆ ನನ್ನ ನಿಮ್ಮ ವಿಷಯನ ನಿಮ್ಮ ಮನೆಯವ್ರಿಗೆ ತಿಳಿಸಿ ಅಂತ ಹೇಳ್ತಾ ಇರೋದು.
ಸಂಗೀತ, ನೀನೇನೋ ಸುಲಭವಾಗಿ ಹೇಳ್ತೀಯ, ಆದ್ರೆ ನನ್ನ ಪರಿಸ್ಥಿತಿ ತುಂಬಾ ಕಷ್ಟಕರವಾಗಿದೆ ಕಣೆ.
ಯಾಕೆ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ? ಅಲ್ಲ, ನನ್ನ ನಿಮ್ಮ ಮದುವೆಗೆ ನಮ್ಮ ತಂದೆಯವರೇ ಒಪ್ಪಿಗೆ ಕೊಟ್ಟಿರ್ಬೇಕಾದ್ರೆ ನಿಮ್ಮ ಮನೆಯವ್ರದ್ದು ಏನ್ ಅಭ್ಯಂತರ?
ನೋಡೆ ಸಂಗೀತ, ನೀನು ನಿನ್ನ ತಂದೆಗೆ ಒಬ್ಬಳೇ ಮಗಳು, ನಿನ್ನ ಮನಸ್ಸನ್ನ ನೋಯಿಸಬಾರ್ದು ಅಂತ ಹೇಳಿದ್ದಾರೆ. ಆದ್ರೆ ನಮ್ಮ ಅಕ್ಕ ಬಾವ ಒಪ್ಬೇಕಲ್ವೇನೆ?
ಓಹೋ, ಅಕ್ಕ ಬಾಬಾ ಒಪ್ಬೇಕು. ಅವ್ರ ಒಪ್ಪಿಗೆ ತಗೊಂಡೇ ನನ್ನನ್ನ ಪ್ರೀತಿ ಮಾಡಿದ್ರಾ? ಇಲ್ಲ ಅಲ್ವಾ? ಇಷ್ಟಕ್ಕೂ ನಿಮ್ಮ ಅಕ್ಕ ಬಾವನಿಗೆ ನಿಮ್ಮಲ್ಲಿ ಪ್ರೀತಿ ಇಲ್ವೇನು?
ನೋಡು ಸಂಗೀತ, ನಮ್ಮಕ್ಕ ಬಾವನ್ಗೆ ಅವರ ಮಕ್ಕಳಿಗಿಂತಲೂ ಹೆಚ್ಚಿನ ಪ್ರೀತಿ ನಮ್ಮಲ್ಲಿದೆ. ಆ ಪ್ರೀತಿನೇ ನಮ್ಮಿಬ್ಬರ ಮದುವೆಗೆ ಅಡ್ಡಗೋಡಿಯಾಗಿದೆ ಕಣೆ.
ಮತ್ತೆ ಮುಂದೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಹೀಗೆ ಕಾಲ ಕಳಿಬೇಕು ಅನ್ಕೊಂಡಿದ್ದೀರೇನು?
ನೋಡು ಸಂಗೀತ, ಹೇಗೋ ನಮ್ಮಕ್ಕ ಭಾವನ್ಗೆ ಹೇಳಿ ನಮ್ಮಿಬ್ಬರ ಮದುವೆಗೆ ಒಪ್ಪಿಸ್ತೀನಿ ಕಣೆ.
ಅದ್ ಸರಿ, ಇದೆಲ್ಲ ನೋಡ್ತಿದ್ರೆ ನೀವು ನನ್ನನ್ನೇ ಮರಿಬೇಕು ಅಂತ ಅನ್ಸುತ್ತೆ. ನನ್ನನ್ನ ಮರ್ತ್ಬಿಟ್ಟು ನೀವು ಜೀವನ ಮಾಡ್ತೀರಾ? ನನ್ನ ಪ್ರೀತಿ ಬಿಟ್ಟು ನೀವು ಬದುಕ್ತೀರಾ?
ನೋಡಿ, ನನ್ನ ಪ್ರೀತಿಯ ಸವಿಬಾಳಿನ ನಿನ್ನನ್ನೂ ಮರೆಯಲಾರೆ, ನಮ್ಮ ಅಕ್ಕ ಮಾವನ್ನು ಮರೆಯಲಾರೆ.
ಮತ್ತೇನ್ ಮಾಡ್ತೀರಾ?
ಹೇಗಾದ್ರೂ ಮಾಡಿ ಮದುವೆಗೆ ಒಪ್ಪಿಸ್ತೀನಿ ಕಣೆ.
ಮತ್ತೆ ಮತ್ತೆ ಊರಿಗೋಗಿ ನಿಮ್ಮ ಅಕ್ಕ ಬಾವನ್ನ ಒಪ್ಪಿಸಿ ನಮ್ಮಿಬ್ಬರ ಮದುವೆ ಯಾವಾಗ ಫಿಕ್ಸ್ ಮಾಡ್ತೀರಾ?
ನೋಡೆ, ಹೇಗೂ ದೀಪಾವಳಿ ಹಬ್ಬಕ್ಕೆ ಬರ್ತೀನಿ ಅಂತ ಫೋನ್ ಮಾಡಿದ್ದೀನಿ. ನಾಳೆ ಹೋದಾಗ ನಮ್ಮಿಬ್ಬರ ಮದುವೆಗೆ ಖಂಡಿತ ಒಪ್ಪಿಸ್ತೀನಿ ಕಣೆ.
ಸಂತೋಷ್, ಊರಿಗೆ ಹೋದ್ರೆ ನೀವು ನನ್ನನ್ನು ಮರೆಯಲ್ಲ ತಾನೆ?
ಇಲ್ಲ ಕಣೆ, ಖಂಡಿತ ಮರೆಯಲ್ಲ ಕಣೆ.
ಸರಿ, ಮನೆಯಲ್ಲಿ ಅಪ್ಪ ಕಾಯ್ತಿರ್ತಾರೆ. ಮಳೆ ಬೇರೆ ಬರೋ ಹಾಗಿದೆ, ಗುಡುಗು ಮಿಂಚು ಏನೋ ಜಾಸ್ತಿ ಆದ್ರೆ ನಂಗೆ ತುಂಬ ಭಯ ಅಪ್ಪ. ನಾನು ಇನ್ನು ಬರ್ತೀನಿ.
ನಿಂತ್ಕೋ ಸಂಗೀತ.
ಹ್ಮ್.
ನವಿಲಿನಂತೆ ನಿನ್ನ ನರ್ತನ, ಅದಕ್ಕೆ ತಕ್ಕಂತೆ ಯೌವನ, ಈ ಯೌವನಕ್ಕೆ ತೇಲಿ ಬರುವ ಈ ನಿನ್ನ ಮಧುರಗಾನ, ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ಹೆಜ್ಜೆ ಹೆಜ್ಜೆಗೂ ತಾಳ ಗುಡಿ ನರ್ತಿಸುವ ಈ ನನ್ನ ನವಿಲೆ, ಮುಂಗಾರಿನ ಮಿಂಚು ತೋರುವುದು ನಮ್ಮಿಬ್ಬರ ಸುಮಧುರ ಗಾನಕ್ಕೆ. ಬಾರೇ ನನ್ನ ನವಿಲೆ.